ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕಾರಣ ಅಂದ್ಕೊಂಡಿದ್ದನ್ನೇ ಸಾಧಿಸ್ತಾರೆ. ಈ ಕಡೆ ಚಾಲೆಂಜ್ ಮಾಡಿದ ರಿಷಿ ಕತೆ ಅಬ್ಬಬ್ಬ ಹೇಳತ್ತಿರೋದು. ಕರ್ಣನ ದರ್ಬಾರ್ಗೆ ಎಲ್ಲ ಧೂಳಿಪಟ. ಆದರೆ ಅದಕ್ಕೆ ಎಲ್ಲ ಹೊಣೆ ಆಗ್ತಿರೋದು ಸಾಹಿತ್ಯ. ಹಾಗಿದ್ರೆ ಏನಪ್ಪ ಆಗೋಯ್ತು, ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಶ್ವನಾಥ್ ಅಂಕಲ್ಗೆ ಮಾತು ಕೊಟ್ಟಿದ್ದ ಕಾರಣ ವಿಶ್ವನಾಥ್ ಅಂಕಲ್ ಕರ್ಣನ ನಂಬಿ ಕರಿಮಣಿಯನ್ನು ಕರ್ಣನ ಕೈಗಿಟ್ಟು ಹೋಗ್ತಾರೆ. ಹಾಗಾಗಿ ಈ ಒಂದು ಮದುವೆನ ಮಾಡಿಸ್ಲೇಬೇಕು ಅಂತ ಕರ್ಣ ಡಿಸೈಡ್ ಮಾಡ್ಕೋತಾನೆ. Because Rishi ಕೂಡ ಒಳ್ಳೆ ಹುಡುಗ, ನನ್ನಿಂದಾಗಿ ಮದುವೆ ನಿಂತದ. ಮತ್ತೆ ಸಾಹಿತ್ಯ ಅವರ ಮದುವೆ ವಿಶ್ವನಾಥ್ ಅಂಕಲ್ ಆಸೆ ಪಟ್ಟಂತ ದಯಾನಂದ್ ಅಂಕಲ ಮಗ ರಿಷಿ ಜೊತೆನೇ ಮದುವೆ ಆಗಬೇಕು ಅಂತ ಆಸೆ ಪಡ್ತಾರೆ. ನಂತರ ಈ ಕಡೆ ಮದುವೆ ಆಗಬೇಕು ಅಂತ ಆಸೆ ಏನೋ ಪಡ್ತಾರೆ ಕರ್ಣ. ಆದರೆ ಆ ಒಂದು ಮದುವೆಗೆ ತುಂಬಾ ಅಡೆತಡೆಗಳಿರುತ್ತೆ. ಮೊದಲನೇದಾಗಿ ದಯಾನಂದ್ ಅವನ ಮದುವೆಗೆ ಒಪ್ಪಿಸ್ಬೇಕಾಗತ್ತೆ. ಅವರನ್ನೇನು ಅರ್ಥ ಮಾಡಿಸಿ ಸಿಚುವೇಶನ್ನ, ಅವರ ಸಿಚುವೇಶನ್ನ ಕಣ್ಮುಂದೆ ತಂದು ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡಿಸ್ತಾನೆ. ಅದರಿಂದಾಗಿ ದಯಾನಂದ್ ರಿಷಿಗೆ ತಮ್ಮ ಮಾಡಿದ್ದ ತಪ್ಪು ಗೊತ್ತಾಗತ್ತೆ. ಅವರೇ ಬಂದು ಕ್ಷಮೆ ಕೇಳಿ ಸಾಹಿತ್ಯನ ಮದುವೆ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗ್ತಾರೆ. ಆದರೆ ಸಾಹಿತ್ಯ ಈ ಒಂದು ಮದುವೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಸಾಹಿತ್ಯನೂ ಮದುವೆ ಆಗೋದಿಲ್ಲ ಅಂತ ಮನೆಯವ್ರ ಕೈ ಚೆಲ್ಲಬಹುದು, ಆದರೆ ಕರ್ಣ ಎಂದಿಗೂ ಕೂಡ ಕೈ ಚೆಲ್ಲೋಕೆ ಸಾಧ್ಯ ಇಲ್ಲ. ಯಾಕಂದರೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದ್ರಲ್ಲಿ ಕರ್ಣ ಎತ್ತದ ಕೈ. ಹಾಗಾಗಿ ಸಾಹಿತ್ಯವನ್ನ ಮದುವೆಗೆ ಒಪ್ಸೋಕೆ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಟ್ಟರು. ಸಾಹಿತ್ಯ ಮದುವೆಗೆ ಒಪ್ಕೊಳ್ಳದೆ ಇದ್ದಾಗ ವಲ್ಲನ್ನಾಗೋದ್ರ ಮುಖಾಂತರ ಸಾಹಿತ್ಯನ ಮದುವೆಗೆ ಒಪ್ಪಿಸ್ತಾರೆ. ತನ್ನ ತಂದೆಯ ಕೊನೆಯ ಆಸೆಯನ್ನ ಮಣ್ಣು ಮಾಡಬೇಕು ಅಂತ ಅಂದ್ಕೊಂಡಿರೋ ಕರ್ಣನ ಉದ್ದೇಶ ಈಡೇರಬಾರ್ದು. ನನ್ನ ತಂದೆಯ ಕೊನೆಯ ಆಸೆ ನಾನು ಮದುವೆ ಆಗೋದು ಅಂದಮೇಲೆ ನಾನು ಮದುವೆ ಆಗೋದೇ ಸರಿ ಅಂತ ಯೋಚನೆ ಮಾಡಿದ ಸಾಹಿತ್ಯ ಮದುವೆಗೆ ಒಪ್ಕೋತಾಳೆ. ಇದರಿಂದ ಕೆಟ್ಟದಾದ್ರೂ ಪರವಾಗಿಲ್ಲ, ಕೆಟ್ಟವ್ರು ಅಂದ್ಕೊಂಡ್ರು ಪರವಾಗಿಲ್ಲ, ಆದರೆ ನಮ್ಮಿಂದ ಒಂದು ಒಳ್ಳೆ ಕೆಲಸ ಆಗಬೇಕು. ಕೆಲವೊಮ್ಮೆ ಹೀರೋಯಿಂದ ಆಗದಿರೋದು ವಿಲ್ಲನ್ನಿಂದ ಆಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡಿರೋ ಕಾರಣ ಫೈನಲಿ ತನ್ನ ಕೆಲಸನ ಸಾಧಿಸ್ತಾರೆ. ಅವರ ಜವಾಬ್ದಾರಿಯನ್ನು ಕಳ್ಕೊತಿದ್ದಾರೆ. ಆದರೆ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡಿತದೆ. ಮದುವೆ ಏನೋ ಫಿಕ್ಸ್ ಆಗಿ ಮದುವೆ ದೇವಸ್ಥಾನದಲ್ಲಿ ನಡಿಬೇಕು ಅಂತ ಡಿಸೈಡ್ ಆಗುತ್ತೆ. ಮರುದಿನಾನೇ ರಿಷಿ ಸಾಹಿತ್ಯ ಮದುವೆ ಇದೆ. ಎಲ್ಲರೂ ಕೂಡ ಮದುವೆಗೆ ಹಾಜರಾಗಿದ್ದಾರೆ. ಮದುವೆ ಮಂಟಪ ರೆಡಿ ಇದೆ. ಆದರೆ ಇಲ್ಲಿ ರಿಷಿಯ ಮುಖವಾಡ ಅಂದೇ ಬಯಲಾಗ್ತದೆ. ಕರ್ಣ ತನ್ನ ಜವಾಬ್ದಾರಿಯನ್ನು ಮುಗೀತು ಅಂತ ಅಂದ್ಕೊಂಡು ಮನೇಲಿರ್ಬೋದಿತ್ತು. ಆದರೆ ಆ ಕರಿಮಣಿಯನ್ನು ಕೊಡಬೇಕಾಗಿರೋ ಜವಾಬ್ದಾರಿ ಇನ್ನೂ ಇರತ್ತೆ. ಅದಕ್ಕೋಸ್ಕರ ಆ ಕರಿಮಣಿ ತಂದು ತನ್ನ ತಮ್ಮನ ಮುಖಾಂತರ ಅದನ್ನು ಕೊಡಿಸೋಕೆ ಟ್ರೈ ಮಾಡ್ತಾನೆ. ಆ ಒಂದು ಸಮಯದಲ್ಲಿ ಭರತ್ ಹೋಗಿ ಕರಿಮಣಿ ಕೊಡ್ತಾನೆ. ಬಟ್ ಅಲ್ಲಿ ಸಿಚುಯೇಷನ್ ಉಲ್ಟಾ ಹೊಡೆದು ಕರ್ಣನ ತಮ್ಮ ಬರುತ್ತಂತ ಗೊತ್ತಾಗುತ್ತೆ. ಎಲ್ಲರೂ ಕೂಡ ತಿರುಗಿ ಬೀಳ್ತಾರೆ. ಭರತ್ಗೆ ನಿನ್ನ ತಮ್ಮ ಅಣ್ಣಂಗೆ ಹೋಗಿ ಹೇಳು, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಸೋಕೆ ಸಾಧ್ಯ ಇಲ್ಲ ಅಂತ. ಬಟ್ ಭರತ್ ಅಲ್ಲೂ ಕೂಡ ಹೇಳೋಕೆ ಟ್ರೈ ಮಾಡ್ತಾನೆ, ನನ್ನ ಅಣ್ಣನ ಉದ್ದೇಶ ಇದ್ದಿದ್ರೆ ಕರಿಮಣಿ ಕೊಟ್ಟು ಬಾ ಅಂತ ಹೇಳ್ತದ್ನ ಅಂತ. ಬಟ್ ಅವ್ರು ಕೇಳೋದಿಲ್ಲ, ಅರ್ಥ ಮಾಡ್ಕೊಳ್ಳೋದಿಲ್ಲ. ಭರತ್ಗೆ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡು ಅಲ್ಲಿಂದ ಕಳ್ಸಿದ್ರೆ ಅಷ್ಟೊತ್ತಿಗೆ ಆಲ್ರೆಡಿ ಹೊರಗಡೆ ರಿಷಿಯ ಮುಖವಾಡ ಕರ್ಣನ ಮುಂದೆ ಬಟಾ ಬಯಲಾಗಿರುತ್ತೆ. ಕರ್ಣನ ಮುಂದೆ ರಿಷಿ ಪ್ರೀತಿ ಮಾಡಿದ ಹುಡುಗಿ ತುಂಬ ಗರ್ಭಿಣಿ ದೇವಸ್ಥಾನಕ್ಕೆ ಬಂದಿರ್ತಾಳೆ. ಜೊತೆಗೆ ನನಗೆ ನೀನು ಮೋಸ ಮಾಡಿದ್ಯಾ, ನನ್ನ ಮಗುವಿನ ತಂದೆ ನೀನು ಅಂತ ಹೇಳಿದಾಗ ಈ ಕಡೆ ಕರ್ಣನ ಸಾರಿ ರಿಷಿಯ ಉದಾಸೀನ ಉಡಾಫೆ ಮಾತುಗಳನ್ನ ಕರ್ಣ ಕೇಳ್ತಾನೆ. ಜೊತೆಗೆ ಈ ಮದುವೆ ನಿಲ್ಲಿಸ್ತೀನಿ, ಸಾಹಿತ್ಯವ್ರಿಗೆ ವಿಷಯ ಹೇಳ್ತೀನಿ, ಒಂದು ಹೆಣ್ಣಾಗಿ ಒಂದು ಹೆಣ್ಣು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಅಂತ ಹೇಳಿದಾಗ ಹೋಗೋದನ್ನು ತಡೆದು ಹೊಡೆಯೋಕೆ ಹೋದಾಗ ರಿಷಿ ಕೈನ ಹಿಡ್ದಂಥ ಕರ್ಣನ ನೋಡಿ ಹೋಗಿ ಇಲ್ಗೂ ಬಂದ್ಯಾ, ಈ ವಿಷಯ ನಿನಗೆ ಸಂಬಂಧಪಟ್ಟಿಲ್ಲ, ಹೋಗ್ತಾ ಇರು ಅಂದಾಗ ಅನ್ಯಾಯ ಎಲ್ಲಿ ನಡೀತಿರುತ್ತೋ ಅದನ್ನು ನೋಡಿಕೊಂಡು ನಾನು ಸುಮ್ಮನೆ ಬಿಡೋನಲ್ಲ, ಸುಮ್ಮನೆ ಕೂಡ ಇಲ್ಲ ಅಂತ ಹೇಳ್ತಾನೆ. ಆದರೆ ಇಲ್ಲಿ ರಿಷಿಯ ನಾಟಕ ಮತ್ತೆ ಕರ್ಣ ಸೋಲ್ಬೇಕಾಗತ್ತೆ. ಎಂದು ಯಾರನ್ನ ಕ್ಷಮಿಸ್ದೇ ಇರೋ ಕರ್ಣ ಇಂದು ರಿಷಿಯ ನಾಟಕಕ್ಕೆ ತಲೆ ಬಾಗಿಸ್ಲೇಬೇಕಾಗತ್ತೆ. ತನ್ನ ಲವನ್ನ ಕರ್ಕೊಂಡು ಹೋಗಿ ಅಪ್ಪನ ಮುಂದೆ ಮುಂದಿಟ್ಟು ನಾನು ಈ ವಿಷಯ ಹೇಳ್ತೀನಿ, ನಾನು ಈಗೇನೆ ಪ್ರೀತಿ ಮಾಡ್ತಿರೋದು, ಸಾಹಿತ್ಯ ಇಷ್ಟನೇ ಇಲ್ಲ, ಅಪ್ಪಂಗೆ ಹೆದರ್ಕೊಂಡು ನಾನು ಮದುವೆ ಆಗ್ತಿದ್ದೀನಿ ಅಂತೆಲ್ಲ ಹೇಳಿ ಇವಳೇ ಮದುವೆ ಆಗ್ತೀನಿ, ಒಳಗಡೆ ಹೋಗಿ ಎಲ್ಲ ವಿಷಯ ಹೇಳ್ತೀನಿ, ನೀನು ಬರಬೇಡ, ಇದರಿಂದ ಇನ್ನೊಂದು ರೀತಿ ಆಗ್ಬಿಡುತ್ತೆ, ಅವತ್ತಾಗಿದ್ದೆ ಸಾಕು ಅಂತ ನಂಬಿಸಿ ರಿಷಿ ಒಳಗಡೆ ಹೋಗಿ ಉಲ್ಟಾ ಹೊಡಿತಾನೆ. ಈ ಒಂದು ವಿಷಯ ಕರ್ಣಂಗೆ ಗೊತ್ತಾಗ್ತಿದ್ದಾಗೆ ಮದುವೆ ಮಂಟಪಕ್ಕೆ ಬರ್ತಾನೆ. ಅವನನ್ನ ಸಾಹಿತ್ಯ ಕೂಡ ಗಮನಿಸ್ತಾಳೆ ತಾತನ ಜೊತೆ. ನಂತರ ಕರ್ಣ ಹೋಗಿದ್ದೆ ರಿಷಿ ಹತ್ರ ಬಾಲ ಬಿಚ್ಚಿದ್ಯಾ ನೋಡ್ತಾರು, ಎಲ್ಲಿ ಸೌಜನ್ಯ ಅಂತ ಹೇಳ್ತಿದ್ರೆ ಈ ಕಡೆ ಹೌದು ಅವಳ ಮಗುವಿನ ತಂದೆ ನಾನೇ, ಆದ್ರೆ ಅವಳು ಎಲ್ಲಿದ್ದಾಳೆ ಅಂತ ನೀನು ಹುಡ್ಕೋಕ್ಕಾಗಲ್ಲ, ಸಾಹಿತ್ಯನ ಫೋರ್ಸ್ಫುಲಿ ಮದುವೆ ಆಗ್ತಿಲ್ಲ ಅಂತ ಹುಡುಗಿ 3 ಗಂಟೆ ಹಾಕಿದ್ರೆ ಸಿಗ್ತಾಳೆ ಅಂದರೆ ಬಿಡೋಕ್ಕಾಗುತ್ತಾ? ನನ್ನ ತಂದೆ ಅಧಿಕಾರ ಕೊಡ್ತೀನಿ, ಪ್ರಾಪರ್ಟಿ ಕೊಡ್ತೀನಿ ಅಂದರು, ಜೊತೆಗೆ ಫ್ರೀಯಾಗಿ ಸಾಹಿತ್ಯ ಸಿಗ್ತಿದ್ದಾಳೆ, ಮದುವೆ ಆಗದೆ ಇರ್ತೀನ, ಮದುವೆ ಆಗೇ ಆಗ್ತೀನಿ, ಏನು ಮಾಡ್ಕೋತೀಯ, ನಿನ್ನ ಮಾತನ್ನ ಯಾರು ಕೂಡ ನಂಬೋದಿಲ್ಲ, ಪಾಪ ನೀನು ನಿಜವಾಗ್ಲೂ ಕಾರಣ, ಎಂಥ ಕಾರಣ ನೀನು, ಇನ್ನೊಬ್ರಿಗೋಸ್ಕರ ಎಷ್ಟು ಕಷ್ಟಪಡ್ತಿದ್ಯಾ, ಆದರೆ ದೇವರು ನೀನು, ಆದರೆ ಎಲ್ಲರೂ ಕೂಡ ನಿನ್ನ ವಿಲ್ಲನ್ ಅನ್ಕೊಂಡಿದ್ದಾರೆ, ಇಮೇಜ್ ಕೂಡ ಮುಖ್ಯ, ಹೀರೋ ಆದರೆ ಸಾಲದು ಅಂತ ಹೇಳ್ತಾರೆ. ನಂತರ ಈ ಕಡೆ ಸಾಹಿತ್ಯ ಮತ್ತು ತಾತನ ಬಳಿ ಬಂದು ತುಂಬಾ ಕಾಡಿ ಬೇಡಿ ಸತ್ಯ ಅರ್ಥ ಮಾಡಿಸೋದಕ್ಕೆ ಕರ್ಣ ಟ್ರೈ ಮಾಡ್ತಾರೆ. ರಿಷಿ ಒಳ್ಳೆಯವನಲ್ಲ, ಅವನು ಇನ್ನೊಬ್ರನ್ನ ಪ್ರೀತಿ ಮಾಡಿ ಮೋಸ ಮಾಡಿ ಮಗುವಿನ ತಂದೆಗೆ ಕಾರಣ ಆಗಿದ್ದಾನೆ ಅಂತ ಅಲ್ಲಿಗೆ ಅವ್ರ ಅಪ್ಪ ಅಮ್ಮ ಕೂಡ ಬರ್ತಾರೆ. ರಿಷಿ ಅಂತೂ ಇಲ್ಲ, ಅವ್ನು ಸುಳ್ಳು ಹೇಳ್ತಿದ್ದಾನೆ, ಮತ್ತೆ ಮದುವೆ ನಿಲ್ಲಿಸೋ ನಾಟಕ ಅಂತ ಹೇಳ್ತಾರೆ. ಈ ಕಡೆ ಏನು ಮತ್ತೆ ಮದುವೆ ನಿಲ್ಸೋಕೆ ಬಂದಿದ್ಯಾ, ಯಾರು ನಿನ್ನ ಮಾತನ್ನು ನಂಬ್ತಾರೆ? ಯಾವುದೇ ಕಾರಣಕ್ಕೂ ನಿನ್ನ ಮಾತನ್ನ ನಂಬೋ ಮಾತೇ ಇಲ್ಲ, ನಮ್ಮ ಮೊಮ್ಮಗಳು ಮದುವೆನ ನಿಲ್ಸೋಕ್ಕೂ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಅವ್ರ ಚಿಕ್ಕಪ್ಪ ಬಂದು ಶ್ರೀಮಂತರು ನಿಮಗೆ ಅಪ್ಪ ಅಮ್ಮ ಮಾಡಿಟ್ಟಿರ್ತಾರೆ, ಅದನ್ನು ಮೋಜು ಮಾಡಿಕೊಂಡು ಈ ರೀತಿ ಇನ್ನೊಬ್ರು ಜೀವನ ಹಾಳು ಮಾಡೋದೇ ಆಟ ಆಗ್ಬಿಟ್ಟಿದೆ ಅಲ್ವಾ ಅಂತ ಹೇಳಿ ದರ ದರ ಅಂತ ಎಳ್ಕೊಂಡು ಬಂದಿದ್ದ ಹೊರಗಡೆ ದೆಬ್ಬೆ ಬಿಡ್ತಾರೆ ದೇವಸ್ಥಾನದಿಂದ. ಆಲ್ರೆಡಿ ಕರ್ಣ ಸೆಟಪ್ ಮಾಡಿದ್ದಾನೆ, ಅವನ ಕಡೆಯವರು ಎಲ್ಲರೂ ಕೂಡ ಗ್ಯಾಂಗ್ ಬಂದಿದ್ದಾಗಿದೆ ವೈಟ್ ಆ್ಯಂಡ್ ವೈಟಲ್ಲಿ. ಅಷ್ಟರಲ್ಲಿ ಈ ಕಡೆ ಕರ್ಣನು ವೈಟ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ರೆಡಿ ಆಗಿದೆ, ಬಣ್ಣದ ಹೋಕುಳಿಯಲ್ಲಿ ಬಣ್ಣದ ಮಳೆಯಲ್ಲಿ ಮೆಂದೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಬ್ಯಾಂಡು ಡೋಲು ಎಲ್ಲ ಕೂಡ ಬಜಾಯಿಸ್ಕೊಂಡಿದ್ದ. ಈ ಕಡೆ ಹೋಳಿ ಹಬ್ಬದ ಸಂಭ್ರಮ ದೇವಸ್ಥಾನದ ಮುಂದೆ ನಡೀತದ. ನಂತರ ಈ ಕಡೆ ಹೋಗಮ್ಮ ಸಾಹಿತ್ಯನ ಹೋಗಿ ರೆಡಿ ಮಾಡಿ ರಾಗ ಮೇಡಮ್ ಅಂತ ಹೇಳಿ ಮುಂದಾಗ್ತಿದ್ದಾಗ ಈ ಕಡೆ ಕರ್ಣನ ಅತ್ತೆ ಮಗಳು ಬಂದಿದ್ದ.
ಚಿಕ್ಕಮ್ಮ ಹತ್ರ ಸತ್ಯ ಹೇಳೋಕೆ ಮುಂದಾಗ್ತಿದ್ದಾಳೆ, ರಿಷಿ ಒಳ್ಳೆಯವನಲ್ಲ ಹಾಗೆ ಹೀಗೆ ಅಂತ. ಆ ಟೈಮಲ್ಲಿ ಏನು ಹೇಳೋಕೆ ಬಂದಿದ್ಯಾ ನೀನು, ರಿಷಿ ಕೆಟ್ಟವನು ಅಂತ ಹೇಳೋಕೆ ಬಂದಿದ್ಯಾ, ಪರವಾಗಿಲ್ಲ, ಅವನಿಗೆ ನಾಲ್ಕಲ್ಲ ಐದನೇ ಸಂಬಂಧ ಆಗಿ ಸಾಹಿತ್ಯ ಹೋಗ್ತಾಳ್ ಬಿಡು. ಮದುವೆ ಆದಮೇಲೆ ಎಷ್ಟು ಜನ ಗಂಡಸರು ಸಂಬಂಧ ಇಟ್ಕೊಂಡಿರೋದಿಲ್ಲ, ಇವನು ಈಗ ಇಟ್ಕೊಂಡಿದ್ದಾನ, ಅದು ಯಾವುದೇ ಕೂಡ ನನಗೆ ಮ್ಯಾಟ್ರ್ ಆಗೋದಿಲ್ಲ. ನನಗೂ ಈ ಮನೇಲಿ ಕೇಳಿ ಕೇಳಿ ಸಾಕಾಗಿದೆ, ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೋತಾರೆ, ಅವಳು ಮನೆಯಿಂದ ಹೋದರೆ ಸಾಕಾಗಿದೆ, ನನ್ನ ಮಗಳು ಇದ್ದಾಳೆ, ಇವಳು ಇವಾಗ ಹಾಗೆ ಹೀಗೆ ಅಂತ ಮದುವೆ ಆಗದೆ ತಳ್ಕೊಂಡು ಬಂದರೆ ನನ್ನ ಮಗಳ ಗತಿ ಏನಾಗಬೇಕು, ಅವ್ನು ಎಂಥ ಕೆಟ್ಟವನಾದರೂ ಆಗಲಿ ಯಾವುದೇ ಕಾರಣಕ್ಕೂ ಈ ಮದುವೆ ಅಂತೂ ನಾನು ನಿಲ್ಲಿಸೋದಿಲ್ಲ ಅಂತ ಹೇಳಿ ಹೋಗ್ತಾರೆ. ಬಟ್ ಈ ಮಾತನ್ನು ಕೇಳಿಸ್ಕೊಂಡಂಥ ಸಾಹಿತ್ಯ ಮತ್ತು ರಾಗ ಟೀಚರ್ಗೆ ತುಂಬಾ ನೋವಾಗುತ್ತೆ. ಆದರೂ ಕೂಡ ಎಲ್ಲವನ್ನ ಸಹಿಸ್ಕೊಂಡು ಆಕೆ ಹೋಗಬೇಕಾಗುತ್ತೆ. ನಂತರ ಈ ಕಡೆ ಬ್ಯಾಂಡು ಡೋಲು ಬಣ್ಣ ಎಲ್ಲವನ್ನ ಕೂಡ ಬಜಾಯಿಸ್ಕೊಂಡಿದ್ದೆ ದೇವಸ್ಥಾನದ ಒಳಗೆ ಎಂಟ್ರಿ ಕೊಡ್ತಿದ್ದಾರೆ. ಸ್ಪೆಕ್ಸ್ ಹಾಕೊಂಡಂಥ ಬಣ್ಣ ಹಾಕೊಂಡಿದ್ದಂಥ ಕರ್ಣನ ಗಮನಿಸೇ ಬಿಡ್ತಾಳೆ ಸಾಹಿತ್ಯ. ನಂತರ ಈ ಕಡೆ ಚಿಕ್ಕಪ್ಪ ಕೂಡ ಗಮನಿಸ್ತಾರೆ, ಆಲ್ರೆಡಿ ಆ ಕಡೆ ಅವರ ಮಾವನ ಮಗ ಚೆನ್ನಾಗಿ ದಬಾಯಿಸ್ಕೊಂಡು ಊಟ ಮಾಡ್ತಿದ್ದಾರೆ. ಈ ಕಡೆ ಗಂಡನ ಕಡೆಯವರು ಅಂತ ಹೇಳಿ ಊಟ ಮಾಡ್ತಿದ್ದೆ ದಯಾನಂದ್ ಅವ್ರು ಬಂದು ಇವ್ನು ಯಾರು ಅಂತಾನೆ ಗೊತ್ತಿಲ್ಲ, ನನ್ನ ಮಗನ ಫ್ರೆಂಡು ಅಲ್ಲ, ಇವನ್ನ ಸರಿಯಾಗಿ ಕ್ಲಾಸ್ ತಗೋ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಫೈನಲಿ ಅವ್ನಿಗೆ ಹಿಗ್ಗ ಮೊಗ್ಗ ತರಾಟೆಗೆ ತೊಗೊಂಡು ಅಲ್ಲಿಂದ ದಪ್ತಾ ಇದ್ರೆ ಈ ಕಡೆ ಕರ್ಣ ಅಂತೂ ಇಡೀ ಮುತ್ತಿಗೆ ಹಾಕ್ಬಿಡ್ತಾನೆ. ಈ ಕಡೆ ಬಣ್ಣದ ಹೊಕ್ಕಳು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಹೋಗ್ತಾರೆ ಬಿಡು ಅಂತ ಹೇಳಿ ದಯಾನಂದ್ ಹೇಳ್ತಿದ್ರೆ ಈ ಕಡೆ ಶಾಸ್ತ್ರಕ್ಕೆ ರೆಡಿಯಾಗಿ ಮಂಟಪದ ಹತ್ರ ರಿಷಿ ಕುತ್ಕೊಂಡಿದ್ದಾನೆ. ಹೋಗಿ ಮಂಟಪನ ಹೋಗಿ ಅವನ ಸುತ್ತಮುತ್ತ ಕವರ್ ಮಾಡಿ ಮುತ್ತಿಗೆ ಹಾಕಿ ನಾನು ಬರ್ತೀನಿ ಅಂತ ಹೇಳಿ ಎಸ್ಕೇಪ್ ಆಗ್ತಾರೆ. Because ಅವರ ಚಿಕ್ಕಪ್ಪ ನೋಡಿದ್ದು ಗೊತ್ತಾಗತ್ತೆ, ತಕ್ಷಣ ಎಳ್ಕೊಂಡು ಚಿಕ್ಕಪ್ಪ ಅಡ್ಡ ಬರ್ಬೋದು ಅಂತ ತನ್ನನ್ನೇ ಫಾಲೋ ಮಾಡ್ಕೊಂಡು ಬರ್ತಿದ್ದುದನ್ನು ಗಮನಿಸಿದಂತಹ ಕಾರಣ ಅವರನ್ನು ಹೋಗಿ ಒಂದು ರೂಮಲ್ಲಿ ಲಾಕ್ ಆಗಿ ತನ್ನ ಮಾವನ ಮಗನ ಬಿಟ್ಟು ತನ್ನ ಅತ್ತೆ ಮಗನ ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಅವರು ಕಾವಲು ಕಾಯ್ತಿದ್ದಾರೆ. ತಿಂಡಿ ಪೋತ ಆದ್ರಿಂದ ಚಿಕ್ಕಪ್ಪ ಅವರು ತುಂಬಾ ಆಫರ್ ಮಾಡ್ತಾರೆ, ಬಟ್ ಯಾವುದೇ ಕಾರಣಕ್ಕೂ ಬರ್ತಾ ಇಲ್ಲ ಆತ. ಫೈನಲಿ ತಿನ್ಕೊಂಡು ತನ್ನ ಕೆಲಸನ ಗಾರ್ಡ್ ಕೆಲಸನ ಮಾಡ್ತಿದ್ದಾರೆ. ನಂತರ ಈ ಕಡೆ ಕರ್ಣ ಬಣ್ಣದ ಹೋಕುಳಿನ ಎರಚ್ತಿದ್ದಾಗ ಎಲ್ಲರ ಕಣ್ಗಳಿಗೂ ಕೂಡ ಧೂಳು ತಾಕ್ಬಿಡುತ್ತೆ. ಅದರ ನಡುವೆ ರಿಷಿ ಇರೋ ಜಾಗಕ್ಕೆ ಹೋಗಿದ್ದ. ಈ ಕಡೆ ನೀನೇ ಇಷ್ಟೆಲ್ಲ ಮಾಡ್ತಿರೋದು, ಏನು ಮಾಡ್ಕೋತೀಯ ನೀನು ಅಂದಾಗ ಏನು ಮಾಡ್ಕೋತೀನ, ಈ ಮದುವೆ ಹೇಗೆ ನಿಲ್ಲಿಸ್ತೀನಿ ಬರಲ್ಲಿ ಅಂತ ಹೇಳಿ ಎಳ್ಕೊಂಡು ಎಸ್ಕೇಪ್ ಮಾಡಿಕೊಂಡು ಎತ್ತಾಕೊಂಡು ಕರ್ಕೊಂಡು ಹೋಗೇ ಬಿಡ್ತಾರೆ. ನಂತರ ಇಲ್ಲಿ ಕರ್ಣ ರಿಷಿ ಕಾಣಿಸ್ತಿಲ್ಲ ಅಂತ ಎಲ್ಲ ಪ್ಯಾನಿಕ್ ಆಗಿದ್ದಾರೆ. ಇವರೇ ಯಾವುದೋ ಗ್ಯಾಂಗ್ ಬಂದಿತ್ತಲ್ವ, ಅದು ಕರ್ಣಂದೇ ಇರ್ಬೋದು, ನಾನು ಅಂದ್ಕೊಂಡೆ ಅವ್ನು ನೋಡಿದಾಗಲೇ ಅವ್ನ ಮದುವೆ ನಿಲ್ಲಿಸೇ ನಿಲ್ಲಿಸ್ತಾನೆ, ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಕ್ಕೆ ಬಿಡೋದಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ರೆ, ಇಲ್ಲ ಅವ್ರ ಅಪ್ಪ ಅಮ್ಮ ಬಂದಿದ್ದೆ, ಇದಕ್ಕೆಲ್ಲ ಕಾರಣ ಈ ಸಾಹಿತ್ಯನ, ಈ ಸಾಹಿತ್ಯದಿಂದಾನೆ ಇವತ್ತು ನಮ್ಮ ಮಗ ಕಾಣಿಸ್ತಿಲ್ಲ ಅಂತ ಹೇಳಿ ಮತ್ತೆ ಸಾಹಿತ್ಯ ಮೇಲೆ ಆಪಾದನೆ ಬರ್ತದೆ. ಎಲ್ಲರ ಮುಂದೆ ಮತ್ತೆ ಮದುವೆ ನಿಲ್ತಾ ಇದ್ರೆ ಈ ಕಡೆ ಒಂದು ಬೆಟ್ಟದ ಗುಡ್ಡದ ಹತ್ರ ಎತ್ತಾಕೊಂಡು ಕರ್ಣ ಬಂದಿದ್ದಾನೆ. ಈ ಕಡೆ ಋಷಿಗೆ ತರಾಟೆಗೆ ತಗೋತಿದ್ದಾನೆ. ರಾಕ್ಷಸ ಕರ್ಣನನ್ನ ನೋಡಿ ದಂಗಾಗ್ತಿರೋ ರಿಷಿ ತನ್ನ ತಪ್ಪನ್ನ ಒಪ್ಕೊಂಡಿದ್ದೆ, ಈ ಮದುವೆ ನಿಲ್ಲಿಸಿ ತಾನು ತಪ್ಪಿತಸ್ಥ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೋ ಹಾಗೆ ಮಾಡ್ತಾನೆ ಕರ್ಣ. ಸೌಜನ್ಯಲ್ಲಿ ಸೌಜನ್ಯ ಮತ್ತು ರಿಷಿನ ಮದುವೆ ಮಾಡಿಸ್ತಾನೆ. ಏನಾಗುತ್ತೆ ಅಲ್ಲಿ ಸಾಹಿತ್ಯ ಕತೆ ಏನು? ಮದುವೆ ನಿಂತು ಹೋದ್ಮೇಲೆ ಕರ್ಣನೇ ಆತನ ಆಕೆಯನ್ನ ಮದುವೆ ಆಗ್ತಾನ ಅಥವಾ ಬೇರೆ ಹುಡುಗರನ್ನ ಹುಡ್ಕೋದೇ ಕತೆಯೋ ತೆರಳಾಗುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.